ರಾಯರ ನಾನೂರ ಮೂವತ್ತನೇ ವರ್ಧಂತಿ ಉತ್ಸವ ಹಿನ್ನೆಲೆ ಅಧೂರಿಯಾಗಿ ನಡೆದ ರಾಯರ ನಾನೂರ ಮೂವತ್ತನೇ ಹುಟ್ಟುಹಬ್ಬದ ವರ್ಧಂತಿ ಮಹೋತ್ಸವ. ವರ್ಧಂತಿ ಮಹೋತ್ಸವ ಹಿನ್ನೆಲೆ ರಾಯರ ಮೂಲ ಬೃಂದಾವನಕ್ಕೆ ವಿಶೇಷ ಪಂಚಾಮೃತ ಅಭಿಷೇಕ, ರಾಯರ ವೃಂದಾವನಕ್ಕೆ ಹೂಗಳಿಂದ ವಿಶೇಷ ಅಲಂಕಾರ. ಬಳಿಕ ರಾಯರ ಪ್ರಾಂಗಣದಲ್ಲಿ ನೆರವೇರಿದ ಸ್ವರ್ಣ ರಥೋತ್ಸವ. ತಮಿಳುನಾಡಿನ ನೂರಕ್ಕೂ ಹೆಚ್ಚು ಸಂಗೀತಗಾರರಿಂದ ನಾದಹರಂ ಅರ್ಪಣೆ. ಮಂತ್ರಾಲಯ ರಾಯರ ಮಠದಲ್ಲಿ ಲಕ್ಷಾಂತರ ಭಕ್ತರು ದಂಡು ಹರಿದು ಬಂದಿತ್ತು. ವರದಿ ಗಾರಲದಿನ್ನಿ ವೀರನಗೌಡ.
ಬರುವಾತ ಎನ್ನುವಂಥ ಬಿರುದು ಭಾಜನರಾದ ಮಾತೃ ಹೃದಯದಂತೆ ಇರತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರ ನಾನ್ನೂರ ಮೂವತ್ತನೆಯ ಹುಟ್ಟುಹಬ್ಬವನ್ನು ನಾವೆಲ್ಲ ಇಲ್ಲಿ ಭಕ್ತಿ ಶ್ರದ್ಧೆ ಉತ್ಸಾಹಗಳಿಂದ ಇಲ್ಲಿ ಆಚರಿಸ್ತಾ ಇದ್ದೇವೆ.
ಇಂದ ವೀಣಾ ಗಾನಾಲಯ ಹಾಗೂ ನಮ್ಮ ಗುರುಗಳಾದ ಪ್ರಶಾಂತ್ ಅಯ್ಯಂಗಾರ್ ಅವರು ಕೂಡ ಬಂದಿದ್ದಾರೆ. ಆ, ವೀಣೆ ವೀಣೆ ಆ, ತಬಲಾ ಹಾಗೂ ಅನೇಕ ವಾದ್ಯಗಳ ನಾದ ನಾದ ಸೇವೆಯನ್ನು ಮಾಡಲು ಬಂದಿದ್ದೇವೆ. ಆ, ಮಂತ್ರಾಲಯದಲ್ಲಿ ರಾಯರ ವರ್ಧಂತಿ ದಿನ ಬಂದಿದ್ದು ಎಲ್ಲ ನಮ್ಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ನೂರ ಒಂದು ಜನ ಇವಾಗ ನಾದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಧನ್ಯವಾದಗಳು. ಸ್ಮೃತಿ.
ಬರುವಾತ ಎನ್ನುವಂಥ ಬಿರುದು.
ಭಾಜನರಾದ ಮಾತೃ ಹೃದಯದಂತೆ ಇರತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರ ನಾನ್ನೂರ ಮೂವತ್ತನೆಯ ಹುಟ್ಟುಹಬ್ಬವನ್ನು ನಾವೆಲ್ಲ ಇಲ್ಲಿ ಭಕ್ತಿ, ಶ್ರದ್ಧೆ, ಉತ್ಸಾಹಗಳಿಂದ ಇಲ್ಲಿ ಆಚರಿಸ್ತಾ ಇದ್ದೇವೆ. ಇಲ್ಲಿ ಮಾತ್ರವಲ್ಲ, ದೇಶವ್ಯಾಪ್ತವಾಗಿ, ವಿಶ್ವವ್ಯಾಪ್ತವಾಗಿ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ಈ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದಕ್ಕೆ ಮಂತ್ರಾಲಯದಲ್ಲಿ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾದಹಾರ ಅನ್ನುವಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಪ್ಪತ್ತು ಒಂದು ವರ್ಷವಾಗಿ ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಅಂದರೆ ಇದರ ಮೀನಿಂಗ್ ಏನು ಅಂದರೆ, ನಾವು ಹೂವಿನ ಹಾರವನ್ನು ಅಥವಾ ಮತ್ಯಾವುದೋ ಚಿನ್ನದ ಹಾರವನ್ನು ರಾಯರಿಗೆ ಸಮರ್ಪಣೆ ಮಾಡಿದರೆ ಅದು ಅಷ್ಟು ಪ್ರೀತಿ ಆಗೋದಿಲ್ಲ ರಾಯರಿಗೆ. ನಾದ ನಮನದ ಮೂಲಕವಾಗಿ, ಸಂಗೀತದ ಮೂಲಕವಾಗಿ ಎಲ್ಲರೂ ಒಂದೊಂದು ಕೃತಿಗಳನ್ನು ಹಾಡುವ ಮೂಲಕ ಒಂದೊಂದು ಹೂವನ್ನು ಜೋಡಿಸಿ ದೊಡ್ಡ ಹಾರ ಮಾಡಿದಂತೆ ನಾದ ಹಾರ ಅನ್ನುವಂತಹ ಹಾರವನ್ನು ರಾಯರಿಗೆ ಸಮರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಇಂದು ನಡೀತಾ ಇದೆ. ಇದರಲ್ಲಿ ತಮಿಳುನಾಡು ಮೊದಲಾದ ಎಲ್ಲ ರಾಜ್ಯಗಳಿಂದ ಇಲ್ಲಿ ಆಗಮಿಸಿ ಮಾಡ್ತಾ ಇದ್ದಾರೆ. ರಾಯರ ಅನುಗ್ರಹ, ರಾಯರ ಪ್ರೀತಿ ಇದರಿಂದ ಆಗಿ ಎಲ್ಲರಿಗೂ ಕೂಡ ಶ್ರೇಯಸ್ಸಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆಜ್ ಹಮ್ ಲೋಗ್ ರಾಘವೇಂದ್ರ ಸ್ವಾಮಿ ಕಾ ಜನ್ಮದಿನ ಕಾ.